ತಮೇವ ಲೋಕಶಂಕರಂ ನಮಾಮಿ ಶಂಕರಂ ಗುರುಂ. ನಮಾಮಿ ಶಂಕರಂ ಗುರುಂ. ನಮಾಮಿ ಶಂಕರಂ ಗುರುಂ.
ಶ್ರೀ ಗುರುಭ್ಯೋ ನಮಃ. ಸದಾಶಿವಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರುಪರಂಪರಾಂ. ಭಾರತೀ ಕರುಣಾಪಾತ್ರಂ ಭಾರತೀಪದಭೂಷಣಂ ಭಾರತೀಪದಮಾರೂಢಂ ಭಾರತೀತೀರ್ಥಮಾಶ್ರಯೇ. ವಿದ್ಯಾವಿನಯಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ವಿಧುಶೇಖರ ಭಾರತೀಂ. ಆತ್ಮೀಯ ಗುರುಬಂಧುಗಳೇ, ಇವತ್ತಿನ PUNYABHUMI SRINGERI ಕಾರ್ಯಕ್ರಮದಲ್ಲಿ ಆದಿಶಂಕರ ಭಗವತ್ಪಾದಾಚಾರ್ಯರು ತಮ್ಮ ಪರಮಗುರುಗಳಾದಂತಹ ಗೌಡಪಾದರನ್ನು ದರ್ಶನ ಮಾಡಿದಂತಹ ಸಂದರ್ಭವನ್ನು ನಾವು ಮುಂದುವರಿಸೋಣ. ಹಿಂದಿನ ಸಂಚಿಕೆಯಲ್ಲಿ ಗೌಡಪಾದರು ಶಂಕರ ಭಗವತ್ಪಾದಾಚಾರ್ಯರಿಗೆ ದರ್ಶನವನ್ನು ಕೊಟ್ಟು ಅವರ ಸಂವಾದ ರೂಪವನ್ನು ನಾವು ಆಲಿಸ್ತಾ ಇದ್ವಿ. ಗೌಡಪಾದರನ್ನು ಕುರಿತು ಆದಿಶಂಕರ ಭಗವತ್ಪಾದರು ಈ ರೀತಿಯಾದ ಮಾತುಗಳನ್ನು ಆಡ್ತಾರೆ ಅನ್ನುವಂತಹದ್ದನ್ನು ಈ ಸಂಚಿಕೆಯಲ್ಲಿ ನೋಡೋಣ. ಗೌಡಪಾದರನ್ನು ದರ್ಶನ ಮಾಡಿದ ಕೂಡಲೇ ಆನಂದ ಅತಿರೇಕವಾಗಿ ಶಂಕರ ಭಗವತ್ಪಾದಾಚಾರ್ಯರು ತಮ್ಮ ತಲೆಯ ಮೇಲೆ ಕೈಯನ್ನು ಹೊತ್ತವರಾಗಿ ದೊಡ್ಡ ನಮಸ್ಕಾರವನ್ನು ಮಾಡ್ತಾ ಕಣ್ಗಳಲ್ಲಿ ಆನಂದ ಬಾಷ್ಪಗಳನ್ನು ಸುರಿಸ್ಕೊಳ್ತಾ ತಮ್ಮ ಮಾತನ್ನು ಹೇಳ್ತಾರೆ. ಎಷ್ಟೋ ಪುಣ್ಯವಿಶೇಷದಿಂದ ಮಾತ್ರವೇ ತಮ್ಮ ದರ್ಶನ ಆಗುವಂತಹದ್ದು. ನಮ್ಮ ಆಚಾರ್ಯ ಪಾದರು ಏನೆಲ್ಲ ಹೇಳಿದ್ದಾರೋ ಅದು ನನಗೆ ಸತ್ಯವಾಗ್ತಾ ಬರ್ತಾ ಇದೆ. ಅದರ ಒಂದು ಭಾಗವೇ ತಮ್ಮ ದರ್ಶನವೂ ಕೂಡ. ಮೂಕೋಪಿ ವಾಗ್ಮಿ ಮಂದಧೀಹಿ ಪಂಡಿತಾಗ್ರ್ಯಃ ಪಾಪಾಚಾರಃ ಪುಣ್ಯನಿಷ್ಠೇಷು ಗಣ್ಯಃ ಕಾಮಾಸಕ್ತಃ ಕೀರ್ತಿಮಾನ್ ನಿಸ್ಪೃಹಾಣಾಂ. ಆಚಾರ್ಯರು ಈ ರೀತಿಯಾಗಿ ಉತ್ತರ ಕೊಡ್ತಾರೆ. ಮೂಕೋಪಿ, ಒಬ್ಬ ಮೂಕನಾದರೂ ಕೂಡ ಅವನು ತಮ್ಮ ದರ್ಶನ ಮಾತ್ರದಿಂದಲೇ ತಮಗೆ ಅವನು ದೃಗ್ಗೋಚರನಾದ ಕೂಡಲೇ, ತಮ್ಮ ಹತ್ರ ಬಂದ ಕೂಡಲೇ ಮೂಕೋ ವಾಗ್ಮಿ ಮಂದಧೀಫ್ ಪಂಡಿತಾಗ್ರ್ಯ, ಮೂಕನೂ ಕೂಡ ವಾಗ್ಮಿ ಆಗ್ತಾನೆ. ಮೂಕಃ ವಾಗ್ಮಿ, ಮಂದಧೀಹಿ ಪಂಡಿತಾಗ್ರ್ಯ, ಮೂಢನಾದವನು ಒಬ್ಬ ಮೂರ್ಖನೂ ಕೂಡ ಪಂಡಿತಾಗ್ರೇಸರನಾಗುವಂತಹ ಒಂದು ಸಂದರ್ಭ ಇರುತ್ತೆ. ಯಾವಾಗ ಅಂತ ಹೇಳಿದರೆ ಆರ್ಯ ಪಾಂಗ ಲೋಕತಃ ಸ್ಯಾತ್ ಕ್ಷಣೇನ, ಪೂಜ್ಯರಾದ ತಮ್ಮ ನೋಟದ ಒಂದು ಚಿಕ್ಕದಾದಂತಹ ಲೇಷವು ಅಲ್ಲಿ ಬಿದ್ದರೂ ಸಾಕು, ಅವನು ಈ ರೀತಿಯಾಗಿ ಆಗ್ತಾನೆ. ಏನು ಹೇಳ್ತಾ ಇರುವಂಥದ್ದು, ಒಬ್ಬ ಮೂಕ ಒಳ್ಳೆಯ ವಾಗ್ಮಿ ಆಗ್ತಾನೆ ಮತ್ತು ಒಬ್ಬ ಮೂಢನು ಪಂಡಿತಾಗ್ರೇಸರನಾಗ್ತಾನೆ. ಪೂಜ್ಯರಾದಂಥ ತಮ್ಮ ವೀಕ್ಷಣೆಯು ಬಿದ್ದ ಮೇಲೆ ಒಬ್ಬ ಪಾಪಿಯೂ ಕೂಡ ಪಾಪಾಚಾರ ಪುಣ್ಯ ನಿಷ್ಠೇಶು ಗಣ್ಯ, ಪಾಪಿಯು ಪುಣ್ಯಶಾಲಿಯಾಗ್ತಾನೆ, ಮಾನ್ಯನಾಗ್ತಾನೆ, ಗಣ್ಯನಾಗ್ತಾನೆ. ಒಬ್ಬ ಕಾಮಾಸಕ್ತನೂ ಕೂಡ ಪರಮವಿರಕ್ತಿಯನ್ನು ಹೊಂದುತ್ತಾನೆ. ಕಾಮಾಸಕ್ತ ಕೀರ್ತಿಮಾನ್ ನಿಸ್ಪೃಹಾಣಾಂ, ತಮ್ಮ ಕಣ್ಣಿನ ನೋಟ ಆ ರೀತಿಯಾಗಿರುತ್ತೆ. ಎಷ್ಟೋ ಸರ್ತಿ ನಾವು ಅನೇಕ ಸಂದರ್ಭಗಳಲ್ಲಿ ನಮ್ಮ ಗುರುಗಳ ಅನುಗ್ರಹ ವಿಶೇಷಗಳನ್ನು ಓದುವ ಸಂದರ್ಭದಲ್ಲಿ ನಾವು ಹೇಳೋದುಂಟು. ಒಮ್ಮೆ ಜಗದ್ಗುರು ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳವರನ್ನು ದರ್ಶನ ಮಾಡಲ್ಲ ಅಂತ ಒಬ್ಬ ತುಂಬ ದುಷ್ಟತನದಿಂದ ತನ್ನ ಸ್ನೇಹಿತನ ಜೊತೆ ವಾಗ್ವಾದವನ್ನು ಮಾಡ್ತಾ, ಬಾರಪ್ಪ ನಮ್ಮ ಗುರುಗಳು ನಮ್ಮೂರಿಗೆ ಬಂದಿದ್ದಾರೆ ಅಂತ ಆ ವ್ಯಕ್ತಿ ಕರೆದರೂ ಆತ ಹೋಗಲಿಲ್ವಂತೆ. ನಾನು ಬರಲ್ಲ. ಆಗ ತುಂಬ ಬಲವಂತ ಮಾಡಿದ ಅಂತ ಹೇಳಿ ಆ ಸ್ನೇಹಿತ, ನೋಡು ಆಯಿತು ನೀನು ಇಷ್ಟು ಹೇಳಿದ್ದೀನಿ ಅಂತ ಬರ್ತೀನಿ, ಪ್ಯಾಂಟು ಶರ್ಟು ತೆಗೆಯಲ್ಲ, ಭಸ್ಮ ಇತ್ಯಾದಿ ಏನು ಹಚ್ಚಲ್ಲ, ನಾನು ಹೋಗಿ ಒಂದು ಕಡೆ ಕೂತ್ಕೋತೀನಿ, ನೀನು ಹೋಗಿ ನಿಮ್ಮ ಗುರುಗಳನ್ನ ದರ್ಶನ ಮಾಡ್ಕೊಂಡು ಬಾ ಅಂತ ತುಂಬ ಅಂದರೆ ತುಂಬ ಒಂದು ಯಾವ ರೀತಿ ಹಠದಿಂದ ಆ ಮಾತನ್ನು ಹೇಳ್ತಾನೆ. ಹೋಗ್ತಾನೆ ಸ್ನೇಹಿತನ ಜೊತೆ. ಜಗದ್ಗುರು ಚಂದ್ರಶೇಖರ ಭಾರತಿ ಮಹಾಸ್ವಾಮಿಗಳವರು ಚಂದ್ರಮೌಳೀಶ್ವರನ ಪೂಜೆಯನ್ನು ಮಾಡ್ತಿರ್ತಾರೆ. ಅಲ್ಲಿ ಹೋಗಿ ಇಬ್ಬರು ಕೂತ್ಕೊಳ್ತಾರೆ. ಮುಗಿದ್ರ ಮೇಲೆ ಎಲ್ಲರಿಗೂ ಆಶೀರ್ವಾದವನ್ನು ಮಾಡ್ತಾ ಹಾಗೆ ಅವರು ಎಲ್ಲಿ ಮೊಕ್ಕಾಮನ್ನು ಹೂಡಿದ್ರೋ ಆ ಪ್ರಕೋಷ್ಠದ ಹತ್ರ, ಆ ರೂಮಿನ ಹತ್ರ ಹೋಗೋದಿಕ್ಕೆ ಅಂತ ಹೋಗ್ತಾ ಇರ್ತಾರೆ. ದಾರಿಯಲ್ಲಿ ಇವರಿಬ್ಬರು ಇರ್ತಾರೆ. ಹೋದಂಥ ಸಂದರ್ಭದಲ್ಲಿ ಒಮ್ಮೆ ಹಿಂಗೆ ತಿರುಗಿ ಹಿಂಗೆ ನೋಡ್ಕೊಂಡು ಹೋಗ್ತಾರಂತೆ ಗುರುಗಳು ಆ ವ್ಯಕ್ತಿಯನ್ನು.
ಗಳ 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 ಗಳನೇ ಏನಕ್ಕೆ ಅಳ್ತಾ ಇದ್ದಾನೆ ಅಂತ ಕೂಡ ಗೊತ್ತಿಲ್ಲದೆ ತನ್ನ ಅಹಂತ ಮಮತ ಎಲ್ಲವೂ ಕ್ಷಣ ಮಾತ್ರದಲ್ಲಿ ಭಂಗವಾಗಿ ಆತ ಜಗದ್ಗುರುಗಳಿಗೆ ಪರಮಭಕ್ತನಾಗ್ತಾನೆ. ಅವರ ಬಗ್ಗೆ ಅನೇಕ ಕೃತಿಗಳನ್ನು ಬರೀತಾನೆ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಗುರುಗಳ ಕಣ್ಣಿನ ನೋಟದ ಪ್ರಭಾವ ಹಾಗಿರುತ್ತೆ. ಗುರುಗಳು ನಮ್ಮ ಹತ್ರ ಮಾತಾಡಲೇಬೇಕು ಅನ್ನುವಂಥದ್ದೇನಿಲ್ಲ. ಅವರು ಒಮ್ಮೆ ತಮ್ಮ ಕಿರು ನೋಟವನ್ನು ನಮ್ಮ ಮೇಲೆ ಹಾಕಿದರೆ ಸಾಕು, ನಮ್ಮ ಜನ್ಮ ಸಾರ್ಥಕ್ಯವಾಗತ್ತೆ. ಆದಿಶಂಕರರು ತಮ್ಮ ಪರಮ ಗುರುಗಳಿಗೆ ಹೀಗೆ ಹೇಳ್ತಾ ಇದ್ದಾರೆ, ಮೂಕೋ ವಾಗ್ಮೀ ಮಂದಧೀಃ ಪಂಡಿತಾಗ್ರ್ಯಃ ಪಾಪಾಚಾರಃ ಪುಣ್ಯನಿಷ್ಠೇಷು ಗಣ್ಯಃ ಕಾಮಾಸಕ್ತಃ ಕೀರ್ತಿಮಾನ್ ನಿಸ್ಪೃಹಾಣಾಂ ಆರ್ಯಾಪಾಂಗಾಲೋಕತಃ ಸ್ಯಾತ್ ಕ್ಷಣೇನ. ಕ್ಷಣ ಮಾತ್ರದಲ್ಲಾಗತ್ತೆ. ಹಾಗೆ ಅವರು ಮುಂದೆ ಹೇಳ್ತಾ ಇದ್ದಾರೆ, ಲೇಶಂ ವಾಪಿ ಜ್ಞಾತುಮೀಷ್ಟೇ ಪುಮಾನ್ ಕಃ ಸೀಮಾತೀತಸ್ಯಾದ್ಯಮುಷ್ಮಿನ್ ಮಹಿಮ್ನಃ ತುಷ್ಟ್ವಾತ್ಯಂತಂ ತತ್ವವಿದ್ಯೋಪದೇಷ್ಟಾ ಜಾತಃ ಸಾಕ್ಷಾದ್ಯಸ್ಯ ವೈಯಾಸಕಿಃ ಸಹ. ತಮ್ಮ ಮಹಿಮೆ ಎಂತಹದ್ದು ಅಂತ ಹೇಳ್ತೀನಿ ಕೇಳಿ. ಆ ಮಹಿಮೆಯ ಒಂದಂಶವು, ತಮ್ಮ ಮಹಿಮೆ ಸೀಮಾತೀತವಾದಂತಹ ಮಹಿಮೆ. ಸೀಮಾತೀತ ಅನ್ನುವಂತಹ ಪದ ಎರಡನೇ ಸಾಲಲ್ಲಿ ಹಾಕ್ತಾರೆ. ಸೀಮಾತೀತವಾದ ನಿಮ್ಮ ಮಹಿಮೆಯನ್ನು ಒಂದಂಶವೂ ಕೂಡ ತಿಳ್ಕೊಳ್ಳೋ ಸಾಮರ್ಥ್ಯ ಈ ಜಗತ್ತಲ್ಲಿ ಯಾರಿಗಿದೆ? ಯಾರಿಗೂ ಇಲ್ಲ. ಹಾಗೆ ತಮ್ಮ ಬಗ್ಗೆ ಹೇಳಬೇಕು ಅಂದರೆ, ವ್ಯಾಸಸ್ಯ ಅಪತ್ಯನ್ ಪುಮಾನ್ ವೈಯಾಸಕಿಹಿ ಅಂದರೆ ಶುಕಾಚಾರ್ಯರು ತಮಗೆ ತತ್ವೋಪದೇಶವನ್ನು ಮಾಡಬೇಕು ಅಂತ ಹೇಳಿ ಆ ಒಂದು ತತ್ವದ ಉಪದೇಶವನ್ನು ತಮಗೆ ಮಾಡಿದ್ದಾರೆ, ಆಯ್ಕೆ ಮಾಡಿಕೊಂಡು. ಸಾಕ್ಷಾತ್ ವೇದವ್ಯಾಸರ ಪುತ್ರರೇ ಅಂದರೆ ಶುಕಾಚಾರ್ಯರೇ ಅತ್ಯಂತ ಸಂತುಷ್ಟರಾಗಿ ನಿಮ್ಮ ವಿಷಯದಲ್ಲಿ ತತ್ವೋಪದೇಶವನ್ನು ಮಾಡಿರ್ತಾರೆ ಅಂದರೆ ತಮ್ಮ ಒಂದು ಮಹಿಮೆಯು ತಮ್ಮ ಸಾಮರ್ಥ್ಯವು ಎಂತಹದ್ದು ಅಂತ ನಾವು ನೋಡೋಣ. ಇದನ್ನು ತಿಳ್ಕೊಳ್ಳೋದಿಕ್ಕೆ ಯಾರಿಂದ ಸಾಧ್ಯ? ಒಬ್ಬನಿಂದನಾದರೂ ಒಂದಂಶವಾದರೂ ತಿಳ್ಕೊಳ್ಳೋಕೆ ಸಾಧ್ಯನಾ? ಖಂಡಿತವಾಗಿಯೂ ಇಲ್ಲ. ಹಾಗೆ ಇಲ್ಲಿ ಆ ಶುಕಾಚಾರ್ಯರ ಮಹಿಮೆಯನ್ನು ಕೊಂಡಾಡ್ತಾರೆ. ಆಜಾನಾತ್ಮಜ್ಞಾನಸಿದ್ಧಂ ಯಮಾರಾತ್ ಔದಾಸೀನ್ಯಾಜ್ಜಾತಮಾತ್ರಂ ವ್ರಜಂತಂ ಪ್ರೇಮಾವೇಶಾತ್ ಪುತ್ರಪುತ್ರೇತಿ ಶೋಚನ್ ಪಾರಾಶರ್ಯಃ ಪೃಷ್ಠತೋನುಪ್ರಪೇದೆ. ಅವರು ಜನಿಸುವಾಗಲೇ ಆತ್ಮಜ್ಞಾನಿಗಳಾಗಿ ಜನಿಸಿದ್ರಂತೆ ಶುಕಾಚಾರ್ಯರು. ಲೋಕದಲ್ಲಿ ಎಲ್ಲ ವಿಷಯದಲ್ಲಿಯೂ ವೈರಾಗ್ಯವನ್ನು ತಾಳಿದಂತಹವರಾಗಿದ್ದರಂತೆ. ಔದಾಸೀನ್ಯವನ್ನು ತಳೆದು ಅತ್ಯಂತ ವಿರಕ್ತರಾಗಿ ಪರಿವ್ರಾಜಕರಾಗಿ ಇದ್ರಂತೆ ಶುಕಾಚಾರ್ಯರು. ಆಗ ವೇದವ್ಯಾಸ ಮುನಿಗಳು ತಮ್ಮ ಮಗನ ಮೇಲೆ ಅತ್ಯಂತವಾದ ಪುತ್ರ ವ್ಯಾಮೋಹದಿಂದ ಪುತ್ರ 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 ಅಂತ ಕೂಕ್ಕೊಂಡು ಅವ್ರ ಹಿಂದೆನೇ ಧಾವಿಸ್ಕೊಂಡು ಹೋದ್ರಂತೆ. ಯಚ್ಚಾಹೂತೋ ಯೋಗಭಾಷ್ಯ ಪ್ರಣೇತ ಪಿತ್ರಾ ಪ್ರಾಪ್ತಃ ಸಹ ಪ್ರಪಂಚೈಕಭಾವಂ ಸರ್ವಾಹಂತಾಶೀಲನಾದ್ಯೋಗಭೂಮೇಃ ಪ್ರತ್ಯಾಕ್ರೋಶಂ ಪ್ರಾತನೋದ್ವೃಕ್ಷರೂಪಃ. ತಂದೆ ವೇದವ್ಯಾಸರು ಯೋಗಸೂತ್ರಗಳಿಗೆ ಭಾಷ್ಯಕಾರರು ಮತ್ತು ವೇದಾದಿಗಳನ್ನು ಚೆನ್ನಾಗಿ ಬಲ್ಲಂತಹವರು, ಬ್ರಹ್ಮಸೂತ್ರಗಳನ್ನು ರಚಿಸಿದಂತಹವರು. ಪುತ್ರನ ಮೇಲೆ ತುಂಬ ವ್ಯಾಮೋಹ ಬಂದ್ಬಿಡ್ತಂತೆ. ಅಂಥ ಪುತ್ರ ಯಾರಿಗೆ ತಾನೇ ಶುಕಾಚಾರ್ಯರ ತರಹ ಇರುವ ಪುತ್ರನನ್ನು ನೋಡಿ ಪುತ್ರವಾತ್ಸಲ್ಯ ಅನ್ನೋದು ಬರೋದಿಲ್ಲ ಹೇಳಿ. ಆದರೆ ಶುಕಾಚಾರ್ಯರು ಹೇಗೆ ಅಂದರು, ಪರಮ ವಿರಕ್ತರಂತೆ ಅವರು. ಬಾಪ ನಿನಗೆ ಉಪನಯನ ಮಾಡ್ತೀನಿ ಅಂತ ಕರೆದ್ರಂತೆ. ಅವರು ಅರಣ್ಯದಲ್ಲಿ ಓಡ್ ಹೋಗ್ಬಿಟ್ರಂತೆ. ಅರಣ್ಯಕ್ಕೆ ಹೋದಾಗ ಅಲ್ಲಿ ಅವರಿಗೆ ಏನಾಯ್ತಂತೆ ಅಂದರೆ, ಅಹಮೇ ವೇದಂ ಸರ್ವಂ, ಅಹಮೇ ವೇದಂ ಸರ್ವಂ, ಅಹಮೇ ವೇದಂ ಸರ್ವಂ ಅನ್ನುವಂತಹ ಆತ್ಮೈಕ್ಯ ಭಾವವನ್ನು ಹೊಂದಿದ್ರಂತೆ. ಆ ಪ್ರಪಂಚದೊಡನೆ ಏಕಭಾವವನ್ನು ಹೊಂದಿದಂತಹದ್ದನ್ನು ನೋಡಿ ಪುತ್ರ ಪುತ್ರ ಎಲ್ಲಿದೀಯಾ ಎಲ್ಲಿದೀಯಾ ಅಂತ ಆ ಮಗ ಓಡಿ ಹೋದಂಥ ಸಂದರ್ಭದಲ್ಲಿ ವ್ಯಾಸರು ಓಡಿ ಹೋಗ್ತಾರೆ. ವ್ಯಾಸರು ಅವ್ರ ಹಿಂದೆ ಹೋದಾಗ ಶುಕಾಚಾರ್ಯರು ಇನ್ನಷ್ಟು ಮುಂದೆ ಇನ್ನಷ್ಟು ಮುಂದೆ ಓಡಿ ಹೋಗ್ತಾರೆ. ನನಗೆ ಬೇಡ, ಯಾಕೆ? ಉಪನಯನಾದಿಗಳು ಕರ್ಮದಲ್ಲಿ ಬಂಧನವನ್ನು ಮಾಡುವಂಥದ್ದಕ್ಕೋಸ್ಕರ ಇರುವಂತಹದ್ದು. ಕರ್ಮದ ಬಗ್ಗೆ ಅವರಿಗೆ ಆಸಕ್ತಿಯೇ ಇಲ್ಲ ಅಂತ ಮುಂದಿನ ಸ್ತರಕ್ಕೆ ಹೋದಂತಹವರಿಗೆ ಇದರ ಅವಶ್ಯಕತೆ ಏನಿದೆ? ನಮ್ಮ ಗುರುಗಳು ತುಂಬ ಚೆನ್ನಾಗಿ ಉಪನ್ಯಾಸಗಳಲ್ಲಿ ಹೇಳ್ತಾರೆ, ಆದಿಶಂಕರರು ಕರ್ಮವಿರೋಧಿಗಳು ಅಂತ ತುಂಬ ಜನ ಹೇಳ್ತಾರೆ. ಅದು ಆದಿಶಂಕರರನ್ನು ಸರಿಯಾಗಿ ತಿಳ್ಕೊಳ್ಳದೇ ಇರುವಂತಹವರು ಮಾತಾಡುವಂತಹ ಮಾತು. ಯಾಕೆ ಅಂತ ಕೇಳಿದರೆ, ನೋಡು, ಒಬ್ಬ ವ್ಯಕ್ತಿ 12ನೇ ಕ್ಲಾಸನ್ನು ಓದ್ತಾ ಇದ್ದಾಗ ಅವನಿಗೆ 10ನೇ ಕ್ಲಾಸಿನಲ್ಲಿ ಇರುವಂತಹ ಪಾಠಗಳು ಏನಿದೆಯೋ ಆ ಪುಸ್ತಕಗಳು ಅದು ಅವಶ್ಯಕತೆ ಇಲ್ಲ ಅಂತ ಹೇಳಿದಂಗೆ, ಯಾರಿಗೆ ಜ್ಞಾನಪ್ರಾಪ್ತಿಯಾಗಿದೆಯೋ ಅಂಥವನಿಗೆ ಕರ್ಮ ಬೇಕಿಲ್ಲ ಅಂತ ಹೇಳಿದ್ರು. ಅಂದರೆ ಕರ್ಮ ಬೇಕಿಲ್ಲ ಅಂತ ಆದಿಶಂಕರ್ ಹೇಳಿದ್ದಾರೆ, ಆಗ ಕರ್ಮ ವಿರೋಧಿಗಳು ಅಂತ ಹೇಳಿದರೆ ಅದು ಎಷ್ಟು ಸಮಂಜಸವಾದಂತಹ ವಾದ ಆಗತ್ತೆ ಹೇಳಿ. ಹಾಗೆಯೇ ಇಲ್ಲಿ ವ್ಯಾಸರು ನಿನಗೆ ಉಪನಯನವನ್ನು ಮಾಡ್ತೀನಿ ಬಾ ಅಂತ ಹೇಳಿದಾಗ ಹಾಗೆ ಅವರು ಓಡೋದ್ರಂತೆ. ಪುತ್ರ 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 ಅಂತ ಕರೆದಾಗ ಇವರ ಪರವಾಗಿ ವೃಕ್ಷಗಳು ತಮ್ಮ ಒಂದು ತಂದೆಯ ಸ್ವರೂಪರಾದ ವ್ಯಾಸರ ಹತ್ರ ವೃಕ್ಷಗಳು ಮಾತಾಡಿದಂತೆ. ಅಂದರೆ ತಮಗೂ ಪ್ರಪಂಚಕ್ಕೂ ಇರ್ತಕ್ಕಂತಹ ಭೇದ ಬುದ್ಧಿಯನ್ನು ಶುಕಾಚಾರ್ಯರು ಬಿಟ್ಟಿದ್ರು ಅಂತ. ಅದನ್ನೇ ಭಾಗವತ ಪುರಾಣದಲ್ಲಿ ಇರ್ತಕ್ಕಂತಹ ಮಾಹಾತ್ಮೆಯಲ್ಲಿ ಶುಕಾಚಾರ್ಯರ ಬಗ್ಗೆ ಒಂದು ಶ್ಲೋಕ ಬರುತ್ತೆ. ಯಂ ಪ್ರವ್ರಜಂತಮನುಪೇತಮಪೇತ ಕೃತ್ಯಂ ದ್ವೈಪಾಯನೋ ವಿರಹ ಕಾತರ ಆಜುಹಾವ ಪುತ್ರೇತಿ ತನ್ಮಯತಯಾ ತರವೋಭಿನೇದುಃ ತಂ ಸರ್ವಭೂತಹೃದಯಂ ಮುನಿಮಾನತೋಸ್ಮಿ. ಪ್ರಪಂಚದೊಡನೆ ಏಕಭಾವದಿಂದ ಬೆರೆತಂತಹ ಆ ಶುಕಾಚಾರ್ಯರನ್ನ ವ್ಯಾಸರು ಕರೆದಾಗ ಏಕೋಭಾವದಿಂದ ವೃಕ್ಷಗಳು ಆ ಮಾತುಗಳಿಗೆ ಪ್ರತಿವಚನಗಳನ್ನು ಕೊಡುವ ರೀತಿಯಲ್ಲಿ ಆಯಿತಂತೆ. ಅಂತಹ ಪರಮ ವಿರಕ್ತರು ಜೀವನ್ಮುಕ್ತರೂ ಆದಂತಹ ಶುಕಾಚಾರ್ಯರಿಗೆ ನಮಸ್ಕಾರ. ಅಂತಹ ಶುಕಾಚಾರ್ಯರು ತಮ್ಮನ್ನು ಅತ್ಯಂತ ಸಂತೋಷದಿಂದ ಶಿಷ್ಯನನ್ನಾಗಿ ಸ್ವೀಕರಿಸಿ ತಮಗೆ ಆತ್ಮವಿದ್ಯೆಯನ್ನು ಹೇಳ್ಕೊಟ್ಟಿದ್ದಾರೆ ಅಂದರೆ ತಾವಿನ್ಯಾವ ಒಂದು ಸ್ಥಿತಿಯಲ್ಲಿ ಇರಬೇಡ ಅಂತ ಹೇಳಿ ನಮಸ್ಕರಿಸಿದ್ರಂತೆ. ಆಗ ಅಂತಹ ಜ್ಞಾನಸಾಗರಗಳಾದಂತಹ ಗೌಡಪಾದರನ್ನು ನೋಡಿ ಆ ಶಂಕರ ಭಗವತ್ಪಾದಾಚಾರ್ಯರು ಅತ್ಯಂತ ದೀನದಿಂದ ಆ ಒಂದು ಭಕ್ತಿಯಿಂದ ಅವರನ್ನು ನಮಸ್ಕರಿಸಿದರು. ನಮಸ್ಕರಿಸಿದಾಗ, ಅಪ್ಪ, ನೀನು ಶಾರೀರಕ ಮೀಮಾಂಸಗಳಿಗೆ, ಸೂತ್ರಭಾಷ್ಯಗಳಿಗೆ ಎಲ್ಲಕ್ಕೆ ಪುಸ್ತಕಗಳು ರಚಿಸಿದ್ದೀಯಂತಲ್ಲ, ಅಂದರೆ ಶಾರೀರಕ ಮೀಮಾಂಸಾ ಅಂದರೆ ವೇದಾಂತ, ಆ ಬ್ರಹ್ಮಸೂತ್ರಗಳಿಗೆ, ಉಪನಿಷತ್ತುಗಳಿಗೆ, ಗೀತೆಗೆ ಭಾಷ್ಯಗ್ರಂಥವನ್ನು ಬರೆದಿದ್ದೀಯಂತಲ್ಲ. ಅಷ್ಟೇ ಅಲ್ಲದೆ ವಿಶೇಷವಾಗಿ ನನ್ನ ಮಾಂಡೂಕ್ಯ ಕಾರಿಕಾ ಅಂತ ಯಾವ ಗ್ರಂಥ ಇದೆಯೋ ಅದು ಕಮಲದಂತೆ ಅದನ್ನು ಅರಳಿಸುವಂತಹ ಸೂರ್ಯನಾಗಿದ್ದೀಯಂತಲ್ಲ, ಅದಕ್ಕೂ ನೀನು ವ್ಯಾಖ್ಯಾನವನ್ನು ಬರೆದಿದ್ದೀಯಂತಲ್ಲ, ನನಗೆ ನನ್ನ ಶಿಷ್ಯನಾದಂತಹ ಗೋವಿಂದ ಹೇಳಿದ.
ಅಂತ ಹೇಳಿದರಂತೆ. ಆ ಸಂದರ್ಭದಲ್ಲಿ ಆದಿಶಂಕರ ಭಗವತ್ಪಾದಾಚಾರ್ಯರು ಗೌಡಪಾದರ ಮುಂದೆ ತಾವು ರಚಿಸಿದಂತಹ ಗ್ರಂಥಗಳ, ಭಾಷ್ಯ ಗ್ರಂಥಗಳ ವಿಷಯವನ್ನು ನಿವೇದನೆ ಮಾಡಿಕೊಂಡ್ರಂತೆ. ವಿಶೇಷವಾಗಿ ಮಾಂಡೂಕ್ಯ ಉಪನಿಷತ್ತು ಮತ್ತು ಮಾಂಡೂಕ್ಯ ಕಾರಿಕ ಈ ಎರಡರ ಭಾಗಗಳನ್ನು ವಿಶೇಷವಾಗಿ ಅವರಿಗೆ ಪ್ರಸ್ತುತಪಡಿಸಿದರಂತೆ. ಅದನ್ನು ಕೇಳಿ ಶುಕಾಚಾರ್ಯರ ಶಿಷ್ಯರಾದಂತಹ ಗೌಡಪಾದರಿಗೆ ಎಲ್ಲಿಲ್ಲದ ಆನಂದ. ಆಹಾ, ಇದೇ ಸರಿಯಾದ ರೀತಿಯಲ್ಲಿ ತಿಳ್ಕೊಳ್ಳುವಂತಹದ್ದು, ಯಾವ್ಯಾವುದೋ ರೀತಿಯಾಗಿ ಇದನ್ನು ಎಲ್ಲ ಅರ್ಥೈಸ್ತಾ ಇದ್ದಾರಲ್ಲ, ನನ್ನ ಭಾವನೆ, ನಮ್ಮ ಗುರುಗಳು ಹೇಳಿರುವಂತಹ ಸಂದರ್ಭದಲ್ಲಿ ಅವರಲ್ಲಿದ್ದ ಭಾವನೆ, ಹಾಗೆ ನನ್ನ ಶಿಷ್ಯನಲ್ಲಿ ಗೋವಿಂದ ಭಗವತ್ಪಾದರಲ್ಲಿ ಇದ್ದಂತಹ ಭಾವನೆ, ಅದನ್ನು ನೀನು ಹಾಗೇ ಗ್ರಹಿಸಿದ್ದೀಯ, ನನಗೆ ತುಂಬ ಸಂತೋಷವಾಗ್ತಾ ಇದೆ, ನಿನಗೆ ನಾನೊಂದು ವರ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಒಂದು ವರ ಕೇಳಪ್ಪ ಅಂತ ಹೇಳಿದಾಗ ಆದಿಶಂಕರರು ಹೇಳಿದ್ರಂತೆ, ನನ್ನ ಮನಸ್ಸು ನಿರಂತರವಾಗಿ ಭಗವಂತನ ಆ ಚಿದ್ವಸ್ತುವಿನಲ್ಲಿಯೇ ಚಿಂತನೆ ಮಾಡ್ತಾ ಇರಲಿ ಅನ್ನುವಂತಹ ಅನುಗ್ರಹವನ್ನು ಮಾಡಿ. ಅಂದರೆ ಆತ್ಮವಿಚಾರದಲ್ಲಿಯೇ ನನ್ನ ಮನಸ್ಸು ಸದಾ ಲಯವಾಗಲಿ ಅಂತ ಹೇಳಿ ನನಗೆ ಆಶೀರ್ವಾದವನ್ನು ಮಾಡಿ ಅಂತ ಹೇಳಿದರು. ನನ್ನ ಚಿಂತನವು ಸದಾ ಚಿದ್ವಸ್ತುವಿನಲ್ಲಿ ನಿರಂತರವಾಗಿ ಇರಲಿ ಅಂತ ಆಶೀರ್ವಾದ ಮಾಡಿ, ಅದೇ ನನಗೆ ದೊಡ್ಡ ವರ ಅಂತ ಹೇಳಿ ಕೇಳಿಕೊಂಡಾಗ ಗೌಡಪಾದರು ಹೇಳಿದ್ರಂತೆ, ತಥಾಸ್ತು, ಹಾಗೇ ಆಗಲಪ್ಪ, ನಿನಗೆ ಸದಾ ಆ ಸದ್ವಸ್ತುವಿನಲ್ಲಿಯೇ ಆತ್ಮ ರಮಿಸುವಂತಹ ರೀತಿಯಲ್ಲಿ ಆಗಲಿ ಅಂತ ಆಶೀರ್ವಾದ ಮಾಡಿ ಅಲ್ಲೇ ಅಂತರ್ಧಾನರಾದ್ರಂತೆ. ಅಂತರ್ಧಾನರಾದ ಬಳಿಕ ಅವರು ಯಾವ ಜಾಗದಲ್ಲಿ ಕಾಣಿಸ್ಕೊಂಡ್ರೋ ಶಂಕರ ಭಗವತ್ಪಾದಾಚಾರ್ಯರು ಅತ್ಯಂತ ವಿನಯದಿಂದ, ಭಕ್ತಿಯಿಂದ, ಗೌರವದಿಂದ ನಮಸ್ಕಾರವನ್ನು ಮಾಡಿದರು. ಮಾಡಿ ಅಲ್ಲಿಂದ ವಾಪಸ್ ಅವರ ಆಶ್ರಮಕ್ಕೆ ತೆರಳಿ ಅಲ್ಲಿ ಶಿಷ್ಯರನ್ನು ಒಡಗೂಡಿ ಎಲ್ಲರನ್ನು ಕೂಡಿಸ್ಕೊಂಡ್ರು. ನೋಡಪ್ಪ, ಇವತ್ತು ನನಗೆ ಅತ್ಯಂತ ಸಂತೋಷವಾದಂತಹ ದಿನ, ಯಾಕೆ ಅಂದರೆ ನಮ್ಮ ಪರಮ ಗುರುಗಳು ನನಗೆ ದರ್ಶನವನ್ನು ಕೊಟ್ಟಿದ್ದಾರೆ ಅಂತ ಹೇಳಿ ಇಡೀ ವೃತ್ತಾಂತವನ್ನು ಆ ಶಿಷ್ಯ ಜನರ ಜೊತೆ ಹಂಚಿಕೊಂಡು ಸಂತೋಷಪಟ್ಟರಂತೆ ಆದಿಶಂಕರ ಭಗವತ್ಪಾದಾಚಾರ್ಯರು. ಇಂತಹ ಗೌಡಪಾದರು ಎಂತಹ ಮಹಾಮಹಿಮಾನ್ವಿತರು ಅನ್ನುವಂತಹದ್ದು ಮಾಧವೀಯ ಶಂಕರ ದಿಗ್ವಿಜಯ ಅದ್ಭುತವಾಗಿ ನಮಗೆ ಮುಂದೆ ತೆಗೆದಿಟ್ಟಿದೆ. ಇನ್ನು ಮುಂದಿನ ಸಂಚಿಕೆಯಲ್ಲಿ ನಾನು ಗೋವಿಂದ ಭಗವತ್ಪಾದರ ಒಂದು ವೃತ್ತಾಂತವನ್ನು ಹೇಳುವ ಪ್ರಯತ್ನವನ್ನು ಮಾಡ್ತೀನಿ. ಬಂಧುಗಳೇ, ನಾವೆಲ್ಲ ತೊದಲು ನುಡಿಯನ್ನು ಹೇಳುವಂತಹವರು, ನಮಗೆ ಯಾವ ಸಾಮರ್ಥ್ಯವೂ ಇಲ್ಲ.
ಸ್ವಲ್ಪ ಮಟ್ಟಿಗೇನಾದರೂ ಏನಾದರೂ ನಮಗೆ ಹೇಳೋದಕ್ಕೆ ಆಗ್ತಾ ಇದೆ ಅಂದರೆ ಆ ಗುರು ಪರಂಪರೆಯ ಒಂದು ಅನುಗ್ರಹದಿಂದ. ಎಲ್ಲರಿಗೂ ಈ ಗುರು ಪರಂಪರೆ, ಗೌಡಪಾದರ ಚರಿತ್ರೆ, ಗೋವಿಂದ ಭಗವತ್ಪಾದರ ಚರಿತ್ರೆ, ನಮ್ಮ ಗುರು ಪರಂಪರೆಯಲ್ಲಿ ಬಂದಂಥ ಎಲ್ಲ ಯತಿವರೇಣ್ಯರ ಚರಿತ್ರೆಗಳು, ಕಥೆಗಳು, ವಿಷಯಗಳು, ಗ್ರಂಥಗಳ ಪರಿಚಯಗಳು, ಇದೆಲ್ಲ ಆಗಿ ಅಂತಹ ಮಹಾ ಮಹಿಮಾನ್ವಿತರಾದಂತಹವರು ಇದ್ದಂತಹ ತಪೋಭೂಮಿ, ಪುಣ್ಯಭೂಮಿ ಶೃಂಗೇರಿ ಅಂತ ಹೇಳಿ ಎಲ್ಲರಿಗೂ ತಿಳಿಬೇಕು ಅಂತ ಹೇಳಿ ನಮ್ಮ ಪೂಜ್ಯ ಸನ್ನಿಧಾನಗಳವರು ಈ ರೀತಿಯಾದ ಒಂದು ಆಜ್ಞೆಯನ್ನು ಕೊಟ್ಟರು. ಅವರ ಆಜ್ಞೆಯನ್ನು ಕೇವಲ ತಕ್ಕ ಮಟ್ಟಿಗೆ ಕೂಡ ನ್ಯಾಯ ಒದಗಿಸ್ತಾ ಇದ್ದೀವೋ ಇಲ್ವೋ ಗೊತ್ತಿಲ್ಲ, ಆದರೂ ಅಂತಹ ಒಂದು ಪ್ರಯತ್ನವನ್ನು ಚಿಕ್ಕದಾಗಿ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಇದನ್ನು ಪುನಃ ಪುನಃ ಮೆಲುಕು ಹಾಕ್ಕೊಂಡು ಭವ್ಯ ಪರಂಪರೆಯನ್ನು ಹೊಂದಿರುವಂಥ ನಾವೇ ಧನ್ಯರು ಅನ್ನುವಂತಹ ಕೃತಕೃತ್ಯ ಭಾವನೆಯೊಂದಿಗೆ ನಾವೆಲ್ಲರೂ ಆ ಗುರು ಪರಂಪರೆಯನ್ನು ನೆನೆಸ್ತಾ ಇರಬೇಕು ಬಂಧುಗಳೇ. ಆಂಗ್ಲ ಭಾಷೆಯಲ್ಲಿ, ತೆಲುಗು ಭಾಷೆಯಲ್ಲಿ, ತಮಿಳು ಭಾಷೆಯಲ್ಲಿ ಮತ್ತು ಕನ್ನಡದಲ್ಲಿ ಈ ಪುಣ್ಯಭೂಮಿ ಶೃಂಗೇರಿ ಯೂಟ್ಯೂಬ್ನಲ್ಲಿ, ಲೋಕಶಂಕರ ಅನ್ನತಕ್ಕಂಥ ಯೂಟ್ಯೂಬ್ ಚಾನೆಲ್ನಲ್ಲಿ ಉಪಲಬ್ಧಿ ಇರುವಂತಹ ವಿಷಯ ತಮ್ಮೆಲ್ಲರಿಗೂ ಗೊತ್ತಿದೆ. ಅದೇ ತರಹ ಶ್ರೀಶಂಕರ ವಾಹಿನಿಯವರು ಕೂಡ ಇದನ್ನು ಪ್ರಸಾರ ಮಾಡ್ತಾ ಇದ್ದಾರೆ. ಮತ್ತಷ್ಟು ಮಗದಷ್ಟು ಜನರಿಗೆ ಈ ವಿಷಯಗಳನ್ನು ನಾವು ಹೇಳುವ ಮುಖಾಂತರ ಗುರು ಪರಂಪರೆಯ ಪರಿಚಯವನ್ನು ಮಾಡಿಕೊಳ್ಳೋದಕ್ಕೆ ನಮಗೆ ಅನುಕೂಲವಾಗತ್ತೆ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಆ ಗುರು ಪರಮಾತ್ಮನ ಪಾದಾರವಿಂದಗಳಲ್ಲಿ ಸಮರ್ಪಣೆ ಮಾಡಿ ಧನ್ಯತಾಭಾವವನ್ನು ಹೊಂದೋಣ. ಶ್ರೀ ಸದ್ಗುರು ಚರಣಾರವಿಂದಾರ್ಪಣಮಸ್ತು.
ನಮಾಮಿ ಶಂಕರಂ ಗುರುಂ.